ಈ ಪತ್ರಿಕಾಗೋಷ್ಠಿಯನ್ನ ಪತ್ರಿಕಾಗೋಷ್ಠಿಯಲ್ಲಿ ಸೇರಿದಂಥ ನಮ್ಮ ಮಂಡಳದ ಅಧ್ಯಕ್ಷರಾದಂಥ ಸಿದ್ದರಾಮನ ಕಾಖಂಡಕಿ ಅವರೇ ಹಾಗೂ ನಮ್ಮ ಪಕ್ಷದ ಎಲ್ಲ ಮುಖಂಡರೇ ಹಾಗೂ ಆಗಮಿಸಿದಂಥ ಎಲ್ಲ ಪತ್ರಕರ್ತ ಬಂಧುಗಳೇ, ಈ ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂದ್ರೆ, ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಯನ್ನು ಖಂಡಿಸಿ ದಿನಾಂಕ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಪಕ್ಷದ ಕರೆಯ ಮೇರೆಗೆ ಇಡೀ ರಾಜ್ಯಾದ್ಯಂತ ಇಪ್ಪತ್ತನೇ ದಿನಾಂಕದಂದು ಏನು ನಮ್ಮ ಒಂದು ಪ್ರತಿಭಟನೆ ಐತಿ, ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಯನ್ನು ಖಂಡಿಸಿ ಏನು ಪ್ರತಿಭಟನೆಯನ್ನು ಇಡೀ ರಾಜ್ಯಾದ್ಯಂತ ನಮ್ಮ ಪಕ್ಷ ಹಮ್ಮಿಕೊಂಡಿದ್ದೈತಿ. ಅದಕ್ಕೆ ಆ ಪ್ರತಿಭಟನೆಯ ಅಂಗವಾಗಿ ಆ ಪ್ರತಿಭಟನೆಯ ಅಂಗವಾಗಿ ನಾಳೆ ಕೊಲ್ಹಾರದಲ್ಲಿ ಕೊಲ್ಹಾರ ತಾಲೂಕಿಗೆ ಸಂಬಂಧಪಟ್ಟಂಥ ಎಲ್ಲ ಇಪ್ಪತ್ತೆಂಟು ಹಳ್ಳಿಗಳ ನೇತೃತ್ವವನ್ನು ವಹಿಸಿ ಇಡೀ ಬ ಬಸವನ ಬಾಗೇವಾಡಿ ಮಂಡಳದಲ್ಲಿ ಕೊಲ್ಹಾರ ಮತ್ತು ನಿಡಗುಂದಿ ಮತ್ತು ಬಾಗೇವಾಡಿ ಮೂರು ಸ್ಥಳದಲ್ಲಿ ನಾಳೆ ಪ್ರತಿಭಟನೆ ನಡೆಯುವ ನಡೆಯುವಂಥ ಸಂದರ್ಭ ಇರೋದ್ರಿಂದ ಈ ನಮ್ಮ ಮಂಡಳದಲ್ಲಿ ಮೂರು ತಾಲೂಕುಗಳು ಬಂದಿದ್ದರಿಂದ ಆ ಮೂರು ತಾಲೂಕುಗಳ ಪೈಕಿ ಕೊಲ್ಹಾರ ತಾಲೂಕಿನ ಪ್ರತಿಭಟನೆಯನ್ನು ನಾಳೆ ಕೊಲ್ಹಾರದಲ್ಲಿ ಒಂದು ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಆ ಪ್ರತಿಭಟನೆಯಲ್ಲಿ ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂಥ ಕೊಲ್ಹಾರ ತಾಲೂಕಿಗೆ ಸಂಬಂಧಪಟ್ಟಂಥ ಎಲ್ಲ ಪಕ್ಷದ ಕಾರ್ಯಕರ್ತರು, ಸಾರ್ವಜನಿಕರು ಹೆಚ್ಚಿನ ಪ್ರಮಾಣದಲ್ಲಿ ಸೇರಬೇಕು. ರಾಜ್ಯ ಸರ್ಕಾರದ ಜನ ಜನವಿರೋಧಿ ನೀತಿಯನ್ನ ಏನು ಬೆಲೆ ಏರಿಕೆಯನ್ನ ಏರಿಸ್ತಾ ಇದ್ದಾರೆ, ಒಂದು ಕಡೆ ಒಂದು ಗ್ಯಾರಂಟಿಯನ್ನ ಕೊಡುವುದರ ಮೂಲಕ ಅದನ್ನ ಸಾರ್ವಜನಿಕರಿಗೆ ಕಣ್ಣಿಗೆ ಮಣ್ಣೆರಚುವಂತ ಕೆಲಸವನ್ನು ಮಾಡಿ ಅದೇ ಉದ್ದೇಶವನ್ನು ಇಟ್ಕೊಂಡು ಇವತ್ತು ರೈತರಿಗಾಗಲಿ ಸಾರ್ವಜನಿಕರಿಗೆ ನಿನ್ನೆ ನಡೆದಂಥ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಏನು ಡೀಸೆಲ್ ಮೇಲೆ ಮೂರು ರೂಪಾಯಿ, ಪೆಟ್ರೋಲ್ ಮೇಲೆ ಮೂರುವರೆ ರೂಪಾಯಿ, ಇದೇ ರೀತಿ ಮುದ್ರಾಂಕ ಶುಲ್ಕಗಳು ಎಲ್ಲ ಥರದ ಬೆಲೆಯನ್ನು ಏರಿಕೆ ಮಾಡಿ ಆ ಬೆಲೆ ಏರಿಸುವುದರ ಮೂಲಕ ಸಾರ್ವಜನಿಕರಿಗೆ ಅತಿಯಾದ ಹೊರೆಯನ್ನ ಈ ಸರ್ಕಾರ ಕೊಡ್ತಾ ಇದ್ದು ಅದು ಜನವಿರೋಧಿ ಕೆಲಸ ಆಗೈತಿ. ಅದಕ್ಕೆ ಅದನ್ನು ವಿರೋಧಿಸಿ ಭಾರತೀಯ ಜನತಾ ಪಕ್ಷದ ಪ್ರತಿಭಟನೆಯನ್ನ, ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನ ನಾಳೆ ಕೊಲ್ಹಾರ ನಗರದಲ್ಲಿ ಹಮ್ಮಿಕೊಳ್ಳಲಾಗಿದ್ದು ಸಾರ್ವಜನಿಕರು ಹೆಚ್ಚಿನ ಪ್ರಮಾಣದಲ್ಲಿ ಬರಬೇಕು ಅನ್ನುವಂಥ ವಿನಂತಿಯನ್ನು ಈ ಪತ್ರಿಕಾಗೋಷ್ಠಿ ಮೂಲಕ ನಾನು ಮಾಡುತ್ತೇನೆ.